ಆಯುಷ್ ಟಿವಿ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆರೋಗ್ಯದ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಡುವಂತಹ ಕಾರ್ಯಕ್ರಮವೇ ಆರೋಗ್ಯವೇ ಭಾಗ್ಯ. ದೇಹ ಮನಸ್ಸಿನ ಸಮತೋಲಿತ ಸ್ಥಿತಿಯನ್ನ ಆರೋಗ್ಯ ಅಂತ ಕರಿತೀವಿ. ಆರೋಗ್ಯದ ಮಹತ್ವವನ್ನ, ಅದರ ವಿವಿಧ ಆಯಾಮಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಯೂನಿಕ್ ಟ್ರೂತ್ನ ಸಂಸ್ಥಾಪಕರಾಗಿರುವಂತಹ ಮುರಳಿ ಬಿ ಲತಾ ಶಶಿಧರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ.
Thank you madam.
ಸರಿ, ಆರೋಗ್ಯ ಅಂದ ತಕ್ಷಣ ದೈಹಿಕ ಸುಸ್ಥಿತಿಯನ್ನ ಅಥವಾ ಫಿಸಿಕಲ್ ಹೆಲ್ತ್ ಬಗ್ಗೆ ಮಾತ್ರನೇ ಫೋಕಸ್ ಮಾಡೋದಿದೆ. ಇದರ ಹೊರತಾಗಿ ನಮಗೆ ಆರೋಗ್ಯದ ಬಗ್ಗೆ ತಿಳ್ಕೊಬೇಕಾದ್ರೆ ನೀವೇನು ಹೇಳ್ತೀರಾ?
ಆರೋಗ್ಯ ಅಂತ ಹೇಳಿದ್ರೇ ನಾವು ಮನಸ್ಸಿನ, ಭಾವನೆಗಳ ಹಾಗೂ ದೇಹದ ಅಂತ ಹೇಳಿ ತಗೊಳ್ತೀವಿ. ಇಲ್ಲಿ ಮನಸ್ಸು ಅಂತ ಹೇಳಿದ್ರೆ ನಮ್ಮ ಆಲೋಚನೆಗಳು ಅಂತ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋವಂಥದ್ದಿದೆ. ಸೊ ಇಲ್ಲಿ ಬೇಸಿಕಲಿ ಇದು ಮೂರು ಕೂಡ ತುಂಬ connected. Thought, feeling and body ಅಂತ ಏನು ಹೇಳ್ತೀವಿ, ಇದು ಮೂರು ಕನೆಕ್ಟೆಡ್ ಆಗಿರೋವಂಥ ವಿಷಯ. ಇಲ್ಲಿ ಮೊದಲನೇದಾಗಿ ನಾವು ಆಲೋಚನೆಗಳನ್ನು ಯಾವ ರೀತಿ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅನ್ನೋದು ನಮಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ ಇದುವರೆಗೂ. ನಾವು ದೇಹ ಅಂತ ಬಂದಾಗ ದೇಹದ ಯಾವುದೋ ರೀತಿ ನ್ಯೂನ್ಯತೆಗಳನ್ನು ನೋಡಿ ಆರೋಗ್ಯ ಹದಗೆಟ್ಟಿದೆ ಅಂತ ಅರ್ಥ ಮಾಡ್ಕೊತಿದ್ದೀವಿ. ಆದರೆ ದೇಹದ ಯಾವುದೇ ನ್ಯೂನ್ಯತೆ ಹಾಗೂ ಅದರ ಒಂದು ಡ್ಯಾಮೇಜ್ನ ಇವತ್ತು ನೋಡ್ತಾ ಇದ್ದೀವಿ, ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಆಲೋಚನೆ ಸರಿ ಇಲ್ಲದ ಕಾರಣ ಮತ್ತು ನಮ್ಮ ಭಾವನೆಗಳು ಸರಿ ಇಲ್ಲದ ಕಾರಣ. ಅದು ಮೂರನೇ ಲೆವೆಲ್, ಅಂದರೆ ಥರ್ಡ್ ಸ್ಟೇಜಲ್ಲಿ ನಮಗೆ ಕಾಣಿಸ್ತಾ ಇರುವಂಥದ್ದು. ಈ ವಿಷಯನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ತುಂಬ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಸೊ ಇದನ್ನು ಅರ್ಥ ಮಾಡ್ಕೋಬೇಕಪ್ಪ ನೈಸ್ ವೇಯಲ್ಲಿ ಅಂತ ಹೇಳಿದ್ರೆ, ಮೆಂಟಲ್, ಎಮೋಷ್ನಲ್, ಫಿಸಿಕಲ್ ಹೆಲ್ತ್ ಮೂರೂ ಸರಿಯಾಗಿ ಇರಬೇಕು. ಇದು ಯಾವಾಗ ಸಿಂಕ್ರನೈಸ್ ಆಗ್ತಾ ಹೋಗುತ್ತೆ ಒಬ್ಬ ವ್ಯಕ್ತಿಯಲ್ಲಿ, ಅವನ ಆರೋಗ್ಯ ಮಾತ್ರ ತುಂಬ ಸುಸ್ಥಿತಿಯಲ್ಲಿರುತ್ತೆ ಅಂತ ಹೇಳ್ಬಹುದು. ಆದರೆ ಎಲ್ಲರೂ ಇವತ್ತು ಮ್ಯಾಕ್ಸಿಮಮ್ ದೇಹದ ಕಡೆ ಫೋಕಸ್ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ನನಗೆ ಕೋಲ್ಡ್ ಆಯಿತು ಅಥವಾ ಹೊಟ್ಟೆ ನೋವು ಬರ್ತಿದೆ, ಕಾಲು ನೋವು ಬರ್ತಿದೆ, ಸೊ ಇದಕ್ಕೆ ನಾವು ಟ್ರೀಟ್ಮೆಂಟ್ ತಗೊಳ್ಳೋವಂಥದ್ದನ್ನು ಮ್ಯಾಕ್ಸಿಮಮ್ ನೋಡ್ತಾ ಇದ್ದೀವಿ. ಅದಕ್ಕೆ ತಗೊಂಡ್ರೆ ನಮಗೆ ಆ ಒಂದು 2 ದಿನ 3 ದಿನ ಮಾತ್ರ ನಮಗೆ ಅದು ರಿಲ್ಯಾಕ್ಸ್ ಥರ ಫೀಲ್ ಆಗುತ್ತೆ. No, we have to work at a root level. Root level ಅಂತ ಹೇಳಿದ್ರೆ ನಮ್ಮ ಆಲೋಚನೆಗಳಲ್ಲಿ ವರ್ಕ್ ಮಾಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಈ ವಿಷಯನ ನಾನು ತುಂಬ ಡೀಟೇಲ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ಥಾಟ್ ಪ್ರೊಸೆಸ್ನ, ಬಟ್ ಇವಾಗ ಥಾಟ್ ಪ್ರೊಸೆಸ್ ಅಥವಾ ಆಲೋಚನೆಗಳು ನಮ್ಮ ಕಂಟ್ರೋಲ್ನಲ್ಲಿರೋದಿಲ್ಲ. ಸೊ ಇದ್ರ ಮೇಲೆ ಹೇಗೆ ವರ್ಕ್ ಮಾಡೋದು?
ಓಕೆ, ಆಲೋಚನೆಗಳು ಅಂತ ಹೇಳಿದಾಗ್ಲೇ ಮೇಡಮ್, ಒಬ್ಬ ವ್ಯಕ್ತಿಗೆ ಸೈನ್ಸ್ ಹೇಳ್ತಾ ಇದೆ, ಪ್ರೂವೆನ್ ಸೈಂಟಿಫಿಕ್ ಮೆಥಡ್ ಇದೆಲ್ಲ. ಸೊ ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ 60,000 ಆಲೋಚನೆಗಳು ಬರುತ್ತೆ.
ಅವನಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮ್ಯಾಕ್ಸಿಮಮ್ 60,000 ಒಂದು ಥಾಟ್ಸ್ಗಳು ಬರುತ್ತೆ ಅಂತ ಹೇಳ್ತೀವಿ. ಇಲ್ಲಿ ಯಾರಿಗೆ ಅನಾರೋಗ್ಯ ಸ್ಥಿತಿ ಇದೆ ಅವರಿಗೆ 60,000 ಅಲ್ಲ, ಅದು 80,000 ಬೇಕಾದರೂ ಆಗ್ಬೋದು, 90,000 ಬೇಕಾದರೂ ಆಗ್ಬೋದು. ಆರೋಗ್ಯವಂತ ಮನುಷ್ಯನಿಗೆ 60,000 ಆಲೋಚನೆಗಳು ಬರುತ್ತೆ. ಅದರಲ್ಲಿ 70ರಿಂದ 75% ನೆಗೆಟಿವ್ ಆಲೋಚನೆಗಳಿರುತ್ತೆ ಅಂತ ಹೇಳ್ತೀವಿ, ಅಥವಾ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಿ ನಾವು. ಆಲೋಚನೆಗಳು ಅಂದರೆ ಥಾಟ್ಸ್ ಅಂತ ಹೇಳ್ಬೋದು ನಾವು. ಓಕೆ, ಸೊ ಇಲ್ಲಿ ಈ ಒಂದು 75% ಆಫ್ the negative ಥಾಟ್ಸ್ಗಳು ಯಾಕೆ ಬರುತ್ತೆ, ಅದರಿಂದ ನಮಗೆ ಅನಾರೋಗ್ಯ ಆಗ್ತಾ ಇದೆ. ಸೊ ಈ ಒಂದು ನೆಗೆಟಿವ್ ಥಾಟ್ಸ್ಗಳು ನಮ್ಮ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ನಾನು ಅಮ್ಮನ ಹೊಟ್ಟೆ ಒಳಗೆ ಇರಬೇಕಾದ್ರಿಂದ ಹಿಡ್ದು ಅಮ್ಮ ಯಾವ ರೀತಿಯಾದಂಥ ನೆಗೆಟಿವ್ ಎಕ್ಸ್ಪೀರಿಯನ್ಸ್ಗಳನ್ನು ಒಳಗೊಂಡಿದ್ರು ಅದರ ಬೇಸಲ್ಲಿ ನಮಗೆ ಮೆಮೊರೀಸ್ ಅನ್ನೋದು ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ಜೊತೆಯಲ್ಲಿ 1ನೇ ದಿನದಿಂದ 6ನೇ ವರ್ಷದ ತನಕ ಮಗು ಯಾವ ರೀತಿಯಾದಂಥ ಒಂದು ವಾತಾವರಣದಲ್ಲಿ ಬೆಳೆಯುತ್ತೆ, ಎಷ್ಟು ಪಾಸಿಟಿವ್ ಎನ್ವೈರ್ಮೆಂಟ್ ಇರುತ್ತೆ ಮತ್ತು ಎಷ್ಟು ನೆಗೆಟಿವ್ ಎನ್ವೈರ್ಮೆಂಟ್ ಇರುತ್ತೆ, ಎಲ್ಲದನ್ನೂ ತಗೊಂಡಿರುತ್ತೆ. ಅದರ ಬೇಸಲ್ಲಿ ನಮ್ಗೆ ಇವತ್ತು ಆಲೋಚನೆಗಳು ಬರ್ತಾ ಇದೆ. ಆದರೆ ನಮಗೆ ಇದ್ರ ಬಗ್ಗೆ ಸಂಪೂರ್ಣ ಕ್ಲಾರಿಟಿ ಇಲ್ಲ. ಸೊ ನಾನು ಇದನ್ನು ತುಂಬ ಡೀಟೇಲ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಪಾಸಿಟಿವ್ ಥಾಟ್ಸ್ ಯಾವೊಬ್ಬ ವ್ಯಕ್ತಿಗೆ ಬರುತ್ತಪ್ಪ ಅಂತ ಹೇಳಿದ್ರೆ, ಅವನ ಜೀವನದಲ್ಲಿ ಅಂದರೆ ಅಮ್ಮನ ಹೊಟ್ಟೆ ಒಳಗೆ ಇರಬೇಕಾದ್ರಿಂದ ಹಿಡಿದು 1ನೇ ವರ್ಷದಿಂದ 6ನೇ ವರ್ಷದ ತನಕ ಬರೀ ಪಾಸಿಟಿವ್ ಎನ್ವೈರ್ಮೆಂಟೇ ಇದ್ದು, ರೈಟ್ ಎನ್ವೈರ್ಮೆಂಟೇ ಇದ್ದು, ಅಮ್ಮನೂ ಕೂಡ ಎಲ್ಲ ರೀತಿಯಾದಂಥ ಪಾಸಿಟಿವ್ ಆಲೋಚನೆಗಳಲ್ಲಿ ಇದ್ದರೆ ಮಾತ್ರ ಆ ಒಬ್ಬ ವ್ಯಕ್ತಿಗೆ ಯಾವಾಗಲೂ ರೈಟ್ ಥಾಟ್ಸ್ ಮತ್ತು ಪಾಸಿಟಿವ್ ಥಾಟ್ಸ್ ಬರುತ್ತೆ. ಎಷ್ಟೋ ಒಂದ್ಸತಿ ಫ್ಯಾಮಿಲಿ ಅಂತ ಬಂದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುತ್ತೆ. ಕೆಲವೊಬ್ರು ಜೋರಾಗಿ ಮಾತಾಡ್ತಾರೆ, ಕೆಲವೊಬ್ರು ನಮ್ಮನ್ನು ಇಷ್ಟಪಡಲ್ಲ, ಅಥವಾ ನಮ್ಮ ಮಾತಿಗೆ ವ್ಯಾಲ್ಯೂ ಕೊಡ್ತಾ ಇಲ್ಲ ಅಂದ ತಕ್ಷಣ ಏನಾಗುತ್ತೆ, ನಮ್ಮ ಥಾಟ್ಸ್ಗಳು ನೆಗೆಟಿವ್ ಆಗಿ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಅಮ್ಮ ಯಾವ ರೀತಿಯಾಗಿ ನೆಗೆಟಿವ್ ಫೀಲಿಂಗ್ಸ್ ಥಾಟ್ಸಲ್ಲಿ ಇದ್ದರೂ ಆ ಏಜಲ್ಲಿ ಅದು ಮಗುಗೆ ಎಲ್ಲ ರೀತಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇವತ್ತು ನಾವಾಗಲಿ ನೀವಾಗಲಿ ಪಾಸಿಟಿವ್ ಥಾಟ್ಸ್ನ ತಗೊಳಕ್ಕೆ ಆಗ್ತಾ ಇಲ್ಲ, 70 to 75% ಬರೀ ನೆಗೆಟಿವ್ ಥಾಟ್ಸೇ ಬರ್ತಿದೆ ಅಂತ ಹೇಳಿದ್ರೆ ಇದೆಲ್ಲವೂ ಕೂಡ ನಮ್ಮ ಮೆಮೊರಿಗೆ ಸಂಬಂಧಪಟ್ಟಿದ್ದ ವಿಷಯ ಆಗಿರುತ್ತೆ. ಸೊ ಹಾಗಾಗಿ ಅರ್ಲಿ ಚೈಲ್ಡ್ಹುಡ್ಡಲ್ಲಿ ನಾವು ಒಂದು ರೈಟ್ ಎನ್ವೈರ್ಮೆಂಟ್ ತೊಗೊಳೋದು ತುಂಬ ತುಂಬ ಇಂಪಾರ್ಟೆಂಟ್.
ಓಕೆ.